AKASHVANI MADIKERI. ಕೇಳಿ ಕಾರ್ಯಕ್ರಮ ಆರೋಗ್ಯ ಅರಿವು.
ಶ್ರೋತೃಗಳೇ, ಇಂದಿನ ಈ ಕಾರ್ಯಕ್ರಮದಲ್ಲಿ
dengue ಜ್ವರ ಮತ್ತು ನಿಯಂತ್ರಣ ಈ ಕುರಿತಂತೆ ಕೊಡಗು ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆಎಂ ಸತೀಶ್ ಕುಮಾರ್ ಅವರೊಂದಿಗೆ ಸಂದರ್ಶನ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾವಿವತ್ತು dengue ಜ್ವರದ ಬಗ್ಗೆ ಕೇಳ್ತಾ ಇದ್ದೀವಿ. ಈ ಬಗ್ಗೆ ನಾವು ಇವತ್ತು ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅಂದರೆ ಈ dengue ಜ್ವರ ಹೇಗೆ ಬರುತ್ತೆ, ಇದು ಹರಡೋದಕ್ಕೆ ಏನು ಕಾರಣ, ಇದರ ಲಕ್ಷಣಗಳು ಮತ್ತು ಏನು ಮುಂಜಾಗ್ರತೆ ವಹಿಸಬೇಕಾಗತ್ತೆ, ಚಿಕಿತ್ಸೆ ಎಲ್ಲೆಲ್ಲಿ ಲಭ್ಯವಾಗುತ್ತೆ, ಈ ಎಲ್ಲ ವಿಚಾರಗಳ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳಾದಂಥ doctor K M Satish Kumar ಅವರು. ನಮಸ್ಕಾರ ಡಾಕ್ಟರ್ ಸತೀಶ್ ಕುಮಾರ್ ಅವರೇ.
ನಮಸ್ಕಾರ ಸರ್.
ಈಗ dengue ಜ್ವರದ ಬಗ್ಗೆ ನಾವು ಹೆಚ್ಚು ಕೇಳ್ತಾ ಇದ್ದೀವಿ. ಮೊದಲಿಗೆ ನಮ್ಮ ಕೇಳುಗರಿಗೆ ಈ dengue ಜ್ವರ ಅಂದರೆ ಏನು ಅಂತ ಒಂದು ಪರಿಚಯ ಮಾಡಿಕೊಡ್ತೀರಾ?
ಸರ್, ಇದು dengue ಜ್ವರ ಒಂದು ವೈರಸ್ಸಿಂದ ಬರುವಂಥ ಕಾಯಿಲೆ. ಇದು ಈ ಒಂದು ಏನು ಈಡೀಸ್ ಈಜಿಪ್ಟಿ ಅಂತ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆ. ಇದು ಸೊಳ್ಳೆಗಳು ಬೆಳಗ್ಗೆ ಟೈಮು ಕಚ್ಚುವಂಥದ್ದು. ಜೊತೆಗೆ ಇದು ಬೆಳೆಯುವಂಥದ್ದು ಕೂಡ ಒಂದು ಕ್ಲೀನ್ ವಾಟರಲ್ಲಿ ಅಥವಾ small small collections of waters ಏನಿರುತ್ತೆ ಅದರಲ್ಲಿ ಬೆಳೆಯುವಂಥ ಸೊಳ್ಳೆಗಳು, ಅದರಿಂದ ಒಬ್ಬರಿಂದ ಶುದ್ಧ ನೀರಿನಲ್ಲಿ ಬರುವಂಥ ಸೊಳ್ಳೆಗಳು,
ಅಂದರೆ ಶುದ್ಧ ನೀರಿನಲ್ಲಿ ಬೆಳೆಯುವ, ಅಂದರೆ ಕೊಳಚೆ ನೀರು ಅಂತೀವಿ ನಾವು, ಅದರಲ್ಲಿ ಬರಲ್ಲ ಇವು,
ಅದರಲ್ಲಿ ಇದು ಬದುಕಲ್ಲ. ಸೊ ಶುದ್ಧವಾದ ನೀರಿನಲ್ಲಿ ಈ ಒಂದು ಸೊಳ್ಳೆಗಳು ಬೆಳೀತದೆ.
ಅಭಿವೃದ್ಧಿ ಆಗಲ್ಲ. ಹ್ಞೂ
ಸೊ ಆ ಬೆಳೆದಂಥ ಸೊಳ್ಳೆಗಳು ಈ ಒಂದು dengue ಜ್ವರವನ್ನು ಹರಡುವಂಥ ಕೆಲಸವನ್ನು ಅವು ಮಾಡ್ತವೆ.
ಹ್ಞೂ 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 ಮುಖ್ಯವಾಗಿ ಈಗ ಈಡಿಸ್ ಈಜಿಪ್ಟೆ ಅಂತ ತಾವು ಹೇಳಿದ್ರಿ, ಇದು ಬೇರೆ ಕಾಯಿಲೆಗಳನ್ನು ಕೂಡ ಏನಾದರೂ ಉಂಟು ಮಾಡುತ್ತಾ?
ಹೌದು ಸರ್, ಯೂಶಲಿ ಇದು ಈಡಿಸ್ ಈಜಿಪ್ಟಿ ಚಿಕನ್ ಗುನಿಯಾ ಕಾಯಿಲೆಯಲ್ಲೂ ಕೂಡ ಪಾತ್ರ ಇರುತ್ತೆ.
ಹ್ಞೂ
ಆದರೆ ಹೆಚ್ಚು ಪರಿಣಾಮಕಾರಿಯಾಗಿ ತೊಂದರೆ ಕೊಡುವಂಥದ್ದು ಈ dengue ಜ್ವರ ಏನು ಹರಡುವಂಥದ್ದು. ಇದು ಸಾರ್ವಜನಿಕರಲ್ಲಿ ಅತಿ ಹೆಚ್ಚು ತೊಂದರೆಯನ್ನು ಕೊಡುವಂಥದ್ದು.
ಹ್ಞೂ ಹ್ಞೂ ಈಗ ಈಡಿಸ್ ಈಜಿಪ್ಟೆ ಅಂತ ತಾವು ಹೇಳಿದ್ರಿ, ಈ ಸೊಳ್ಳೆಯ ಹೆಸರು ಅಂದರೆ ಇದು ಕೀಟದಿಂದ ಹರಡುವಂಥ ರೋಗ ಅಂದಂಗಾಯಿತು.
ಹೌದು ಹೌದು ಹೌದು
ಅಂದರೆ ಕೀಟದಿಂದ ಹರಡುತ್ತೆ ಅಂದರೆ ಇದು ವೈರಸ್ ಕಾಯಿಲೆನಾ?
ಹೌದು. ಇದು ಏನಂದರೆ ಏನು ಇನ್ಫೆಕ್ಟೆಡ್ ಸೊಳ್ಳೆ ಇದೆ, ಅದು ಒಬ್ಬ ಮನುಷ್ಯರಿಗೆ ಕಚ್ಚಿದರೆ ಅವರಲ್ಲಿ ಈ ಒಂದು ರೋಗ ಲಕ್ಷಣಗಳು ಉಂಟಾಗುವಂಥದ್ದು.
ಹ್ಞೂ ಹ್ಞೂ ಅಂದರೆ dengue ಜ್ವರ ಸಾಧಾರಣವಾಗಿ ಯಾವ ಕಾಲದಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ?
ಸರ್, ಇದು ಏನಂದರೆ ಈಗ ಏಪ್ರಿಲ್ ಮೇನಲ್ಲಿ ಮಳೆ ಬಂದು ನಿಂತಂಥ ಸಂದರ್ಭದಲ್ಲಿ ನೀರು ಅಲ್ಲಲ್ಲೇ ಸಂಗ್ರಹ ಆಗಕ್ಕೆ ಶುರು ಆಗುತ್ತೆ. ಸಣ್ಣ ಚಿಪ್ಪಿರ್ಬೋದು ಅಥವಾ ಸಣ್ಣ ಈ ಎಳನೀರದ್ದು ಕುಡಿದು ಬಿಟ್ಟಂಥ ಮೊಟ್ಟೆಗಳಲ್ಲಿ ಈ ಥರ ಕಲೆಕ್ಷನ್ಸ್ ಆಗಕ್ಕೆ ಶುರುವಾದರೆ, ಮತ್ತು ಸುತ್ತಮುತ್ತ ಪರಿಸರದಲ್ಲಿ ಏನಾದರೂ ಅಲ್ಲಿ ನೀರು ಸಂಗ್ರಹಣೆ ಆದರೆ ಅದರಲ್ಲಿ ಈ ಒಂದು ಸೊಳ್ಳೆ ಮರಿ ಹಾಕುವಂಥದ್ದು, ಸೊಳ್ಳೆ ಹೆಚ್ಚು ಆಗುವಂಥದ್ದು ಆಗ್ತದೆ. ಆ ಸಂದರ್ಭದಲ್ಲಿ ಈ dengue ಜ್ವರ ಹರಡುವಂಥದ್ದು ಜಾಸ್ತಿ ಆಗ್ತದೆ.
ಹಾಂ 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 dengue ಜ್ವರ ಅಂದ ತಕ್ಷಣ ಇದು ಸಾಕಷ್ಟು ತೀವ್ರವಾದಂಥ ಜ್ವರ ಬರೋದ್ರಿಂದ ನಾವು ಕೇಳಿದ್ದೀವಿ ಸಾರ್ವಜನಿಕರಿಂದ. ಏನೇನು ಲಕ್ಷಣಗಳನ್ನು ನಾವು ಕಾಣ್ಬೋದು dengue ಜ್ವರ ಬಂದಾಗ?
dengue ಜ್ವರ ಬಂದಂಥ ಸಂದರ್ಭದಲ್ಲಿ ತೀವ್ರವಾದಂಥ ಜ್ವರ ಕಾಣಿಸ್ಕೊಳ್ಳೋದು, ತಲೆನೋವು ಬರುವಂಥದ್ದು, ಜೊತೆಗೆ ಕಣ್ಣಿನ ಹಿಂಭಾಗ ನೋವು ಬರುವಂಥದ್ದು, ಮಾಂಸಖಂಡಗಳೆಲ್ಲ ಮತ್ತು ಕೀಲುಗಳೆಲ್ಲ ವಿಪರೀತ ನೋವು ಬರುವಂಥದ್ದು ಆಗ್ತದೆ. ಜೊತೆಗೆ ತೀವ್ರತೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಬಾಯಿ ಮತ್ತು ಮೂಗು ಮತ್ತು ವಸಡುಗಳಲ್ಲಿ ರಕ್ತ ಬರುವಂಥದ್ದು ಕೂಡ ಆಗ್ತದೆ. ಜೊತೆಗೆ ಚರ್ಮದಲ್ಲಿ ಸಣ್ಣ ಸಣ್ಣ ರ್ಯಾಷಸ್ಸು ಕೂಡ ಬರುವಂಥದ್ದು ಆಗ್ತದೆ.
ಅಂದರೆ ಗಂದೆಗಳು ಅಂತೀವಿ.
ಸೊ ಆ ಗಂಟುಗಳು ಆ ಥರದ್ದು ಬಂದ ತಕ್ಷಣ ನೀವು ತಕ್ಷಣ ವೈದ್ಯರಲ್ಲಿ ತಪಾಸಣೆಗೆ ಹೋಗಬೇಕು. ತಕ್ಷಣ ಈ ಥರದ್ದು ಏನಾದ್ರು ಜ್ವರ ಬಂದಂಥ ಸಂದರ್ಭದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ ಅಥವಾ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರನ್ನು ಭೇಟಿ ಮಾಡಬೇಕು, ಚಿಕಿತ್ಸೆಯನ್ನು ತಕ್ಷಣ ಪಡಿಬೇಕು, ಜೊತೆಗೆ ತಪಾಸಣೆಗೆ ಒಳಪಡಬೇಕಾಗ್ತದೆ.
ಹ್ಞೂ ಈಗ ತಾವು ಚಿಕನ್ ಗುನ್ಯಾ ಅಂತ ಇನ್ನೊಂದು ಹೇಳಿದ್ರಿ, ಇದೇ ಈ ಎಡಿಸ್ ಈಜಿಪ್ಟೈ ಅಂತ ಒಂದು ಸೊಳ್ಳೆಯಿಂದ ಬರುವಂಥ ಕಾಯಿಲೆ ಅಂತಂದು. ಅದರಲ್ಲೂ ಕೂಡ ಈ ಮೈಕೈ ನೋವು ಇರೋದನ್ನು ಮತ್ತು ಕೀಲು ನೋವುಗಳು ಇರೋದನ್ನು ನಾವು ಕಾಣ್ತೇವೆ. ಹೇಗೆ ನಾವು ಪ್ರತ್ಯೇಕಿಸ್ಬೋದು ಅಂದರೆ dengue ಜ್ವರವನ್ನು ಪತ್ತೆ ಹಚ್ಚುವಂಥ ಕ್ರಮ ಹೇಗೆ ಅಂತೀರಿ?
ಸರ್, ಚಿಕನ್ ಗುನ್ಯಾದಲ್ಲಿ ಏನಾಗ್ತದೆ, ಹೆಚ್ಚು ಎಫೆಕ್ಟ್ ಆಗುವಂಥದ್ದು ಜಾಯಿಂಟ್ಸ್ಗೆ, ಕೀಲುಗಳಿಗೆ ಎಫೆಕ್ಟ್ ಆಗುವಂಥದ್ದು.
ಹ್ಞೂ ಹ್ಞೂ
ಅವ್ರಿಗೆ ಏನಾಗ್ತದೆ, ತುಂಬ ಕೀಲುಗಳು ನೋವು ಬರೋವಂಥದ್ದು, ಹೇಳೋಕ್ಕಾಗಲ್ಲ. ಆ ಥರ ಚಿಕನ್ ಗುನ್ಯಾ ಬಂದಂಥವರಲ್ಲಿ ಎದ್ದು ಕೂತ್ಕೊಳ್ಳೋಕ್ಕಾಗಲ್ಲ, ನೆಕ್ಸ್ಟ್ ಡೇ ಸಮಸ್ಯೆಗಳಾಗೋವಂಥದ್ದು, ಓಡಾಡೋದಕ್ಕೂ ಸಮಸ್ಯೆ ಆಗುವಂಥದ್ದು ಆಗ್ತದೆ. ಬಟ್ dengue ಪ್ರಕರಣಗಳಲ್ಲಿ ಆ ಥರ ಆಗಲ್ಲ. ಬರೀ ಜ್ವರ ಬರುವಂಥದ್ದು, ತಲೆನೋವು ಬರುವಂಥದ್ದು, ಮಾಂಸಖಂಡಗಳೆಲ್ಲ ನೋವು ಬರುವಂಥದ್ದು, ಕಣ್ಣಿನ ಹಿಂಭಾಗ ನೋವು ಬರುವಂಥದ್ದು ಆಗ್ತದೆ. ಜೊತೆಗೆ ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ಅದು ಒಂದು ಪ್ರಾಬ್ಲಮ್ ಆಗುವಂಥದ್ದು, ತೀವ್ರ ಥರವಾಗಿ ತೊಂದರೆ ಆಗುವಂಥದ್ದು ಆಗ್ತದೆ. ಆದ್ದರಿಂದ ಬೇಗ ಟೆಸ್ಟ್ ಮಾಡಿಸ್ಕೊಳ್ಳೋ ಅಂಥದ್ದು ಒಳ್ಳೆಯದು.
ಹ್ಞೂ ಅಂದರೆ ಡೆಂಗುವನ್ನು ಒಂದು ಪತ್ತೆ ಹಚ್ಚುವಂಥ ಸೌಲಭ್ಯ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಲ್ಲೆಲ್ಲಿ ಲಭ್ಯ ಇದೆ ಅಂತೀರಿ?
ಸರ್, ಈಗ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಸಮುದಾಯ ಆರೋಗ್ಯ ಕೇಂದ್ರ ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ಜಿಲ್ಲಾ ಆಸ್ಪತ್ರೆಯಲ್ಲಿ ಎಲ್ಲ ಕಡೆ ಈಗ ಆಲ್ರೆಡಿ ನಮ್ಮಲ್ಲಿ ಲ್ಯಾಬ್ಸ್ ಇದೆ.
ಹ್ಞೂ
ಅಲ್ಲಿ ಈ ಒಂದು ಸಿ ಬಿ ಸಿ ಅಂತ ಮಾಡ್ತಾರೆ. ಇನಿಷಿಯಲಲ್ಲಿ ಮಾಡಿದಂಥ ಸಂದರ್ಭದಲ್ಲಿ ಏನಾದರೂ ಪ್ಲೇಟ್ಲೆಟ್ ಕಡಿಮೆ ಆಗಿದ್ದರೆ ಎನ್ ಎಸ್ ಒನ್ ಅಂತ ಟೆಸ್ಟನ್ನು, ಕಾರ್ಡ್ ಟೆಸ್ಟ್ನ ಇಮಿಡಿಯೇಟಾಗಿ ಅಲ್ಲೇ ಮಾಡುವಂಥದ್ದು ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ನಾವು ಅವಶ್ಯಕತೆ ಇದ್ದರೆ ಎಲಿಸಾ ಟೆಸ್ಟನ್ನು ನಾವು ಅಂಥವರಿಗೆ ಏನಾದ್ರು ಪಾಸಿಟಿವ್ ಬಂದರೆ ಅದರಲ್ಲಿ ಏನಾದರೂ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿದ್ದು ಎನ್ ಎಸ್ ಒನ್ನಲ್ಲೂ ಕೂಡ ತೊಂದರೆ ಇದೆ ಅಂತ ಗೊತ್ತಾದರೆ ನೆಕ್ಸ್ಟು ಎಲಿಸಾ ಟೆಸ್ಟ್ ಅಂತ ಕನ್ಫರ್ಮೇಷನ್ಗೋಸ್ಕರ ನಾವು ಮಾಡ್ತೇವೆ.
ಹ್ಞೂ ಹ್ಞೂ ಎನ್ ಎಸ್ ಒನ್ ಅಂದ್ರೇನು?
ಅದು ಆ್ಯಂಟಿಜೆನ್ ಟೆಸ್ಟು ಸರ್. ಅದು ಆ್ಯಂಟಿಜೆನ್ ಟೆಸ್ಟನ್ನು ನಾವು ಮಾಡ್ತೇವೆ.
ಹ್ಞೂ
ನಂತರದಲ್ಲಿ ಅಲ್ಲೂ ಕೂಡ ಪಾಸಿಟಿವ್ ಬಂದಂಥ ಸಂದರ್ಭದಲ್ಲಿ ನೆಕ್ಸ್ಟು ನಾವು ಎಲಿಸಾ ಟೆಸ್ಟ್ಗೆ ಅವರನ್ನು ಅಡ್ವೈಸ್ ಮಾಡುವಂಥದ್ದನ್ನು ನಾವು ಮಾಡ್ತೇವೆ.
ಹ್ಞೂ ಹ್ಞೂ ಸಾಧಾರಣವಾಗಿ ನಾವು ಈ dengue ಜ್ವರದ ಬಗ್ಗೆ ಕೇಳಿದಾಗ ಪ್ಲಾಟಿಲೆಟ್ಗಳ ಸಂಖ್ಯೆ ಬಹಳ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ವಿಷಯವನ್ನು ನಮ್ಮ ಜನರಿಂದ ನಾವು ಕೇಳ್ತಾ ಇರ್ತೀವಿ.
ಹೌದು
ಯಾಕಾಗಿ ಇದು ಕಡಿಮೆ ಆಗುತ್ತೆ ಅಂತೀರಿ ಪ್ಲಾಟಿಲೆಟ್ಗಳ ಒಂದು ಸಂಖ್ಯೆ?
ಸರ್, ಇದು ಏನು ವೈರಸ್ ಎಫೆಕ್ಟ್ ಆಗ್ತದೆ ಅದು ಸೆಲ್ಗಳ ಮೇಲೆ ಎಫೆಕ್ಟ್ ಆಗುವಂಥದ್ದು, ಪ್ಲೇಟ್ಲೆಟ್ ಮೇಲೆ ಎಫೆಕ್ಟ್ ಆಗುವಂಥದ್ದು, ಆ ರಕ್ತ ಕಣಗಳ ಮೇಲೆ ಎಫೆಕ್ಟ್ ಆಗಿ ಅದನ್ನು ಕಡಿಮೆ ಮಾಡುವಂಥದ್ದು ಆಗ್ತದೆ.
ಹಾಂ, ಅಂದರೆ ರಕ್ತ ಕಣಗಳ ಮೇಲೆ. ಹ್ಞೂ
ಅದನ್ನು ನೆಗ್ಲೆಕ್ಟ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗುವಂಥದ್ದು, ಪ್ರಾಣಕ್ಕೆ ಅಪಾಯ ಆಗುವಂಥದ್ದು ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ ಈಗಾಗಲೇ ಏಪ್ರಿಲಲ್ಲಿ ಎಂಟು ಪ್ರಕರಣ ವರದಿಯಾಗಿತ್ತು, ಮೇನಲ್ಲಿ ಇಪ್ಪತ್ತೈದು ಪ್ರಕರಣ ವರದಿಯಾಗಿತ್ತು ಜಿಲ್ಲೆಯಲ್ಲಿ. ನಂತರದಲ್ಲಿ ನಾವು ತಕ್ಷಣ ಆರೋಗ್ಯ ಇಲಾಖೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ, ಸಿ ಇ ಅವರ ನೇತೃತ್ವದಲ್ಲಿ ಒಂದು ಸಭೆ ಮಾಡಿ ಎಲ್ಲ ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಇಲಾಖೆಯವ್ರನ್ನೂ ಕೂಡ ಕರೆಸಿ ಒಂದು ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಇನ್ಸ್ಟ್ರಕ್ಷನ್ಸು ಕೂಡ ಕೊಟ್ಟಿದ್ವಿ. ಜೊತೆಗೆ ನಾವು ಕೂಡ ನಮ್ಮ ಏನು ವೈದ್ಯಕೀಯ ಕಾಲೇಜಿದೆ ಅಲ್ಲಿನ ಎಲ್ಲ ಹಿರಿಯ ಅಧಿಕಾರಿಗಳ ಜೊತೆಗೆ ಸಭೆ ಮಾಡಿ ಈಗ ಆಲ್ರೆಡಿ ಜಿಲ್ಲಾದ್ಯಂತ ಏನು ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ನ ನಾವು ಆಯೋಜನೆ ಮಾಡಿದ್ದಂಥದ್ದು. ಯಾಕಂದರೆ ಪ್ಲೇಟ್ಲೆಟ್ ಕೊರತೆ ಆಗಬಾರ್ದು, ಏನಾದರೂ dengue ಜಾಸ್ತಿ ಆದರೆ ಪ್ಲೇಟ್ಲೆಟ್ ಕೊರತೆ ಉಂಟಾಗಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಒಂದು ಸಭೆಗಳನ್ನು ಮಾಡಿ ಅದನ್ನು ನಾವು ಪ್ಲ್ಯಾನ್ ಮಾಡಿ ಏನು ಬ್ಲಡ್ ಡೊನೇಷನ್ ಕ್ಯಾಂಪ್ಸ್ನ ಪ್ಲ್ಯಾನ್ ಮಾಡಿ ಪ್ರಿಯರಾಗಿ ಅವಶ್ಯಕತೆಗೆ ತಕ್ಕಂತೆ ನಮಗೆ ಇಲ್ಲಿವರೆಗೆ ಯಾವುದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಆಗಿಲ್ಲ. ನಮಗೆ ಏನು ಬೇಡಿಕೆ ಇತ್ತು ಅಷ್ಟು ನಮಗೆ ಈಗ ಪ್ಲೇಟ್ಲೆಟ್ ಲಭ್ಯತೆ ಇದೆ, ಎಲ್ಲೂ ಕೂಡ ಸಮಸ್ಯೆ ಆಗದಂಗೆ ನಾವು ಕ್ರಮ ವಹಿಸಿದ್ದೀವಿ ಸರ್.
ಹ್ಞೂ ಅಂದರೆ ಸಾಧಾರಣವಾಗಿ ಒಬ್ಬ ಆರೋಗ್ಯವಂತ ಮನುಷ್ಯನಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಇರಬೇಕಾಗುತ್ತೆ ಪ್ಲಾಟಿಲೆಟ್ಸು?
ಒಂದೂವರೆ ಲಕ್ಷಕ್ಕೂ ಹೆಚ್ಚು ಪ್ಲೇಟ್ಲೆಟ್ ಇರಬೇಕಾಗ್ತದೆ.
ಹ್ಞೂ
ಅದೆಲ್ಲ ಕಡಿಮೆ ಆದರಂಥ ಸಂದರ್ಭದಲ್ಲಿ ನಾವು ಅದನ್ನು ಡೈಲಿ ಮಾನಿಟ್ರ್ ಮಾಡಬೇಕಾಗ್ತದೆ.
ಹ್ಞೂ
ಅದು ತುಂಬ ಕಡಿಮೆ ಆದರೆ ಇಪ್ಪತ್ತು ಸಾವಿರಕ್ಕಿಂತ ಅಥವಾ ಮೂವತ್ತು ಸಾವಿರಕ್ಕಿಂತ ಕಡಿಮೆ ಆದರೆ ಆಗ ಈ ಪ್ಲೇಟ್ಲೆಟ್ನ ಟ್ರಾನ್ಸ್ಫ್ಯೂಷನ್ ಮಾಡುವಂಥದ್ರ ಬಗ್ಗೆ ನಮ್ಮ ವೈದ್ಯಾಧಿಕಾರಿಗಳು ನಿರ್ಧಾರ ಮಾಡ್ತಾರೆ.
ಹ್ಞೂ ಅಂದರೆ ರೋಗಿಗೆ ರಕ್ತವನ್ನು ಕೊಡೋದ್ರ ಮೂಲಕ ಪೂರೈಕೆ ಮಾಡಬೇಕಾಗತ್ತೆ ಅಂತಾನೆ.
ಹಾಂ, ಅದಕ್ಕೆ ಏನು ಪ್ಲೇಟ್ಲೆಟ್ ಮಾತ್ರ ಕೊಡುವಂಥದ್ದು, ಅದನ್ನು ಪ್ಲೇಟ್ಲೆಟ್ನ ಕೊಡುವಂಥ ಕೆಲಸವನ್ನು ನಮ್ಮ ಹಿರಿಯ ವೈದ್ಯಾಧಿಕಾರಿಗಳು ಮಾಡ್ತಾರೆ.
ಹ್ಞೂ ಹ್ಞೂ ಅಂದರೆ ರಕ್ತದಾನ ಮಾಡೋದ್ರಿಂದ ಇದು ಒಂದು ಅನುಕೂಲ ಆಗುತ್ತೆ ಅಂತೀರಿ ಪ್ಲಾಟಿಲ್.
ಹೌದು, ಈ ರಕ್ತದಾನ ಮಾಡೋದ್ರಿಂದ ಏನಂದರೆ ಈ dengue ರೋಗಿಗಳಿಗೇನಾದರೂ ತೀವ್ರತೆ ಜಾಸ್ತಿ ಆದಂಥ ಸಂದರ್ಭದಲ್ಲಿ ಈ ಪ್ಲೇಟ್ಲೆಟ್ ಕೊಡೋದಕ್ಕೆ ಅನುಕೂಲ ಆಗ್ತದೆ.
ಹ್ಞೂ ಹ್ಞೂ
ಅದರಿಂದ ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನಂತಂದರೆ ವಾಲಂಟಿಯರಾಗಿ ಬಂದು ತಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ಬ್ಲಡ್ ಡೊನೇಷನ್ ಮಾಡಬೇಕು. ಆ ಮೂಲಕ ಈ ಒಂದು dengue ಪ್ರಾಬ್ಲಮ್ ಆಗೋದನ್ನು ತಾವು ಕೂಡ ಸಹಕರಿಸಿ ಕಂಟ್ರೋಲ್ ಮಾಡೋದಕ್ಕೆ ಸಹಕಾರವನ್ನು ಕೊಡಬೇಕು ಅಂತ ಮನವಿಯನ್ನು ಕೂಡ ಮಾಡ್ತಾಯಿದ್ದೆ.
ಈಗ ಸಾಧಾರಣವಾಗಿ ಈ ರಕ್ತದಾನ ಶಿಬಿರಗಳನ್ನು ಅಲ್ಲಲ್ಲೇ ಏರ್ಪಡಿಸ್ತಾ ಇರ್ತಾರೆ. ಶಾಶ್ವತವಾಗಿ ಎಲ್ಲಿ ರಕ್ತವನ್ನು ಸ್ವೀಕರಿಸೋದಕ್ಕೆ ನಮ್ಮಲ್ಲಿ ಸೌಲಭ್ಯ ಇದೆ ಕೊಡಗು ಜಿಲ್ಲೆಯಲ್ಲಿ?
ಈಗ ನಮ್ಮ ಜಿಲ್ಲೆಯಲ್ಲಿ ಏನು ನಮ್ಮ ಮೆಡಿಕಲ್ ಕಾಲೇಜ್ ಇದೆ, ಅಲ್ಲಿ ತುಂಬ ಯಶಸ್ವಿಯಾಗಿ ಈ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಎಲ್ಲೂ ಕೂಡ ನಮ್ಮ ಜಿಲ್ಲೆಗೆ ತೊಂದರೆ ಆಗದ ರೀತಿ, ಅಂದರೆ ಈ ಬ್ಲಡ್ಡು ಕೊರತೆ ಆಗಬಾರ್ದು, ಈ ಒಂದು ಪ್ಲೇಟ್ಲೆಟ್ ಕೊರತೆ ಆಗಬಾರ್ದು ಅಂತ ಅಲ್ಲಿನ ಸಿಬ್ಬಂದಿಗಳು ಮತ್ತು ಅಲ್ಲಿನ ಹಿರಿಯ ವೈದ್ಯಾಧಿಕಾರಿಗಳೆಲ್ಲ ಸೇರಿ ಒಂದು ಈ ಜಿಲ್ಲಾದ್ಯಂತ ಅತಿ ಹೆಚ್ಚು ಈ ಒಂದು ಕ್ಯಾಂಪ್ಸ್ನ ಕಂಡಕ್ಟ್ ಮಾಡುವಂಥದ್ದು.
ಹ್ಞೂ ಹ್ಞೂ
ಮತ್ತು ಯಾವುದೇ ರೀತಿ ಕೊರತೆ ಆಗದಂಗೆ ಅಲ್ಲಿನ ಎಲ್ಲ ಹಿರಿಯ ಅಧಿಕಾರಿಗಳು ಕೂಡ ಕ್ರಮ ವಹಿಸಿದ್ದಾರೆ.
ಹ್ಞೂ ಮತ್ತು ಮೈಯಲ್ಲೆಲ್ಲ ಗಂಧೆಗಳು ಉಂಟಾಗ್ತವೆ, ಕೆಂಪು ಗಂಧೆಗಳು ಅಂತ ತಾವು ಹೇಳಿದ್ರಿ, ಇದಕ್ಕೇನು ಕಾರಣ ಇರ್ಬೋದು ಅಂತೀರಿ?
ಹೌದು. ಅಲ್ಲ, ಇದನ್ನು ಕೂಡ ಏನು ಪ್ಲೇಟ್ಲೆಟ್ ಕಡಿಮೆ ಆದಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ಬ್ಲೀಡಿಂಗ್ ಆಗುವಂಥದ್ದು ಆಗ್ತದೆ. ಅದು ನಮ್ಮಲ್ಲಿ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ಯಾವುದೇ ರೋಗಿ ಆ ಥರದ ಸಮಸ್ಯೆಗಳು ಕಂಡು ಬಂದಿಲ್ಲ. ಅದು ಒಂದು ಲಕ್ಷಣ ಅಷ್ಟೇ, ಡೆಂಗೂನ ಲಕ್ಷಣ.
ಹ್ಞೂ ಅಂದರೆ ನಮ್ಮ ಸಾರ್ವಜನಿಕರು ಯಾವ ಒಂದು ಹಂತದಲ್ಲಿ ಈ ಆಸ್ಪತ್ರೆಗೆ ಸೇರ್ಕೋಬೇಕಾಗತ್ತೆ?
ಏನು dengue ಪ್ಲೇಟ್ಲೆಟ್ಸ್ ಕಡಿಮೆ ಆದಂಥ ಸಂದರ್ಭದಲ್ಲಿ ವೈದ್ಯಾಧಿಕಾರಿಗಳ ಸಲಹೆ ಪಡಿಬೇಕು. ಅವರು ಏನು ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಅದನ್ನು ಮಾಡಬೇಕಾಗ್ತದೆ. ಯಾರು ಕೂಡ ತಾವೇ ಟ್ರೀಟ್ಮೆಂಟ್ ತಗೊಳ್ಳೋವಂಥದ್ದು, ತಾವು ಮನೆಯಲ್ಲಿ ಇರುವಂಥದ್ದು ಆಗಬಾರ್ದು. ವೈದ್ಯರುಗಳನ್ನ ಭೇಟಿ ಮಾಡಬೇಕು, ಅವ್ರು ಏನು ಸೂಕ್ತ ಸಲಹೆ ಕೊಡ್ತಾರೆ ಅದನ್ನು ಪಾಲಿಸ್ಬೇಕಾಗ್ತದೆ. ಪಾಲಿಸಿದ್ರೆ ಯಾವುದೇ ರೀತಿ ಸಮಸ್ಯೆಗಳು ಆಗೋದಿಲ್ಲ.
ಹ್ಞೂ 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 ಇನ್ನು ಏನೇನು ಚಿಕಿತ್ಸಾ ಕ್ರಮಗಳನ್ನು ಅನುಸರಿಸಲಾಗತ್ತೆ ಈ dengue ಜ್ವರ ಇದೆ ಅಂತ ಖಚಿತ ಆದಾಗ?
ಅಲ್ಲ, ಖಚಿತ ಆದ ನಂತರ ಅವರ ಕಂಡೀಷನ್ ನೋಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತೇವೆ.
ಹ್ಞೂ
ಇದಕ್ಕೆ ಯಾವುದೇ ಸ್ಪೆಸಿಫಿಕ್ ಟ್ರೀಟ್ಮೆಂಟ್ ಅನ್ನೋದಿಲ್ಲ.
ಔಷಧ ಇಲ್ಲ ಅಂತೀರಾ?
ಪ್ಲೇಟ್ಲೆಟ್ಗೆ ಔಷಧ ಅಂದರೆ ಸ್ಪೆಸಿಫಿಕ್ ಆಗಿ dengue ಗೆ ಇದೇ ಟ್ರೀಟ್ಮೆಂಟ್ ಕೊಡಬೇಕು ಅಂತ ಇಲ್ಲ.
ಹ್ಞೂ
ಅವರ ರೋಗ ಲಕ್ಷಣಗಳನ್ನ ನೋಡಿಕೊಂಡು ಅದಕ್ಕೆ ರೋಗ ಲಕ್ಷಣಕ್ಕೆ ಟ್ರೀಟ್ಮೆಂಟ್ ಕೊಡೋ ಅಂಥದ್ದನ್ನು ನಮ್ಮ ವೈದ್ಯರು ಮಾಡ್ತಾರೆ. ಜೊತೆಗೆ ತುಂಬ ಪ್ಲೇಟ್ಲೆಟ್ಸ್ ಏನಾದ್ರು ಕಡಿಮೆ ಆಗಿ ತೊಂದರೆ ಆಗ್ತದೆ ಅಂತ ಅಂದ ಸಂದರ್ಭದಲ್ಲಿ ವೈದ್ಯರುಗಳು ನಿರ್ಧಾರ ಮಾಡಿ ಅವರಿಗೆ ಪ್ಲೇಟ್ಲೆಟ್ ಬೇಕಾ ಬೇಡವಾ ಅಂತ ನಿರ್ಧರಿಸಿ ಅದನ್ನು ಕೊಡುವಂಥ ಕೆಲಸವನ್ನು ನಮ್ಮ ಎಲ್ಲ ಹಿರಿಯ ವೈದ್ಯರುಗಳು ಕೂಡ ಮಾಡ್ತಾಯಿದ್ದಾರೆ. ಯಾವುದೇ ರೀತಿ ಸಮಸ್ಯೆ ಇಲ್ಲ ನಮ್ಮ ಜಿಲ್ಲೆಯಲ್ಲಿ
ಹ್ಞೂ ಹ್ಞೂ ಅಂದರೆ ಜ್ವರ ಇದ್ದಾಗ ಜ್ವರಕ್ಕೆ ಚಿಕಿತ್ಸೆ ಕೊಡ್ತೀರಾ, ಪ್ಯಾರಾಸಿಟಮಾಲ್ನಂತಹ ಒಂದು.
ಕೊಡೋ ಅಂಥದ್ದು. ಹೌದು, ಆ ಥರದ್ದು ಸಿಂಪ್ಟಮ್ಯಾಟಿಕ್ಕಾಗಿ ಕೊಡೋವಂಥದ್ದು.
ಹಾಂ ಹಾಂ
ಅತಿ ಹೆಚ್ಚು ಏನಾದರೂ ಅದರಿಂದ ಪ್ರಾಬ್ಲಮ್ ಆಗಿ ಪ್ಲೇಟ್ಲೆಟ್ ತುಂಬಾ ಕಡಿಮೆ ಆದಂಥ ಸಂದರ್ಭದಲ್ಲಿ ಪ್ಲೇಟ್ಲೆಟ್ ಕೊಡುವಂಥ ಕೆಲಸವನ್ನು ನಮ್ಮ ಹಿರಿಯ ವೈದ್ಯಾಧಿಕಾರಿಗಳು ಕೂಡ ಮಾಡ್ತಾಯಿದ್ದಾರೆ.
ಹ್ಞೂ ಇನ್ನು ಮುಖ್ಯವಾಗಿ ನಮ್ಮ ಸಾರ್ವಜನಿಕರು ಯಾವ ರೀತಿ ಮುಂಜಾಗ್ರತೆ ವಹಿಸಬೇಕಾಗತ್ತೆ?
ಈಗಾಗಲೇ ನಾವು ಎಲ್ಲ ಸಭೆಗಳನ್ನು ಮಾಡಿ ನಮ್ಮ ಎಲ್ಲ ಆರೋಗ್ಯ ಸಿಬ್ಬಂದಿಗಳು, ಆಶಾ ಕಾರ್ಯಕರ್ತರು, ನಮ್ಮ ಸಿಬ್ಬಂದಿಯವರು ಮತ್ತು ಎಲ್ಲ ವೈದ್ಯರುಗಳು ಕೂಡ ಸೇರಿ ಇಲಾಖೆ ಎಲ್ಲ ಹಿರಿಯ ಅಧಿಕಾರಿಗಳು ಸೇರಿ ಜಿಲ್ಲಾದ್ಯಂತ ಅರಿವನ್ನು ಮೂಡಿಸುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ.
ಹ್ಞೂ
ಜೊತೆಗೆ ಮನೆ ಮನೆ ಭೇಟಿ ಮಾಡಿ ಲಾರ್ವಾ ಸರ್ವೆಯನ್ನು ಮಾಡ್ತಾಯಿದ್ದಾರೆ.
ಹ್ಞೂ
ಮನೆ ಭೇಟಿ ಮಾಡಿ ಏನು ಸೊಳ್ಳೆ ಮರಿ ಇದೆಯಾ ಇಲ್ವಾ, ಯಾಕಂದ್ರೆ ವಾಟರ್ ಕಲೆಕ್ಷನ್ಸ್ ತುಂಬ ದಿವಸ ಇಟ್ಬಿಟ್ಟಿರ್ತಾರೆ ಮನೆ ಒಳಗಡೆನೆ, ಬಕೆಟ್ಸಲ್ಲಿ ಇಟ್ಟಿರ್ತಾರೆ ಅಥವಾ ಬೇರೆ ಬೇರೆ ಪಾತ್ರೆಯಲ್ಲಿ ಕಲೆಕ್ಷನ್ಸ್ ಇಟ್ಟಿರ್ತಾರೆ.
ಹ್ಞೂ
ಹೊರಗಡೆ ಎಲ್ಲ ಹಳೆ ಚಿಪ್ಪು ಅಥವಾ ಹಳೆ ಗ್ಲಾಸಸ್ಸು, ನೀರು ಕುಡಿದು ಎಸ್ತಿರೋವಂಥ ಸಣ್ಣ ಪ್ಲಾಸ್ಟಿಕ್ ಗ್ಲಾಸಸ್ಸಲ್ಲೆಲ್ಲ ಈ ಒಂದು ಮಳೆ ಸಂದರ್ಭದಲ್ಲಿ ನೀರು ತುಂಬಿಕೊಂಡಿರುತ್ತೆ, ಅದರಲ್ಲಿ ಸೊಳ್ಳೆ ಬೆಳೆಯುವಂಥದ್ದು ಆಗ್ತದೆ.
ತೆಂಗಿನ ಚಿಪ್ಪುಗಳು. ಹೌದು. ಹ್ಞೂ
ಅಲ್ಲೇನಾದರೂ ಈ ಒಂದು ಲಾರ್ವಾ ಇದೆಯಾ ಇಲ್ವಾ ಅಂತ ಚೆಕ್ ಮಾಡುವಂಥದ್ದು, ಅವರಿಗೆ ಆರೋಗ್ಯ ಶಿಕ್ಷಣವನ್ನು ಕೊಡುವಂಥದ್ದನ್ನು ನಮ್ಮ ಇಲಾಖೆ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಜೊತೆಗೆ ಈಗ ಆಲ್ರೆಡಿ ಸ್ಥಳೀಯ ಆಡಳಿತ ಏನಿದೆ, ನಗರಸಭೆ, ಪುರಸಭೆ, ಗ್ರಾಮ ಪಂಚಾಯಿತಿ ಇವರೆಲ್ಲರಿಗೂ ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳು ಈಗ ಸೂಕ್ತವಾದಂಥ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ.
ಹ್ಞೂ
ಏನು ಎಳನೀರು ಮಾರುವಂಥ ಚಿಪ್ಗಳಿರ್ಬೋದು, ಅದನ್ನು ಸೂಕ್ತ ವಿಲೇವಾರಿ ಮಾಡುವಂಥದ್ದು, ಮತ್ತು ಗ್ಯಾರೇಜ್ಗಳಲ್ಲಿ ಟೈರ್ಸು ಟೈರ್ಸಲ್ಲಿ ವಾಟರ್ ಕಲೆಕ್ಷನ್ ಆಗುವಂಥದ್ದು, ಅಲ್ಲಿ ಸಾಧ್ಯತೆಗಳು ಜಾಸ್ತಿ, ಅಂಥದನ್ನು ಸರಿಯಾಗಿ ಅವ್ರು ನಿರ್ವಹಣೆ ಮಾಡುವಂಥದ್ದು ಆಗಬೇಕು.
ಹ್ಞೂ ಹಾಂ ಹೌದು, ಅಲ್ಲಿ ಸಾಧ್ಯತೆ ಜಾಸ್ತಿ ಇರುತ್ತೆ. ಹ್ಞೂ
ಮತ್ತು ಮೈಕಿಂಗ್ ಮುಖಾಂತರ ಆರೋಗ್ಯ ಶಿಕ್ಷಣವನ್ನು ಎಲ್ಲ ನಗರ ಪ್ರದೇಶದಲ್ಲಿ ಮತ್ತು ಹಳ್ಳಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೂ ಕೂಡ ಆಗಬೇಕು ಅಂತ ಈಗ ಆಲ್ರೆಡಿ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ಶಿಕ್ಷಣ ಇಲಾಖೆ ನಮ್ಮ ಡಿ ಡಿ ಪಿ I ಅವರೆಲ್ಲರಿಗೂ ಕೂಡ ಶಾಲಾ ಆವರಣದಲ್ಲಿ ಕೂಡ ಎಲ್ಲೂ ನೀರಿನ ಸಂಗ್ರಹ ಆಗದೇ ಇರೋ ರೀತಿ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ಏನಾದರೂ ನೀರಿನ ಸಂಗ್ರಹಣೆ ಇದ್ದರೆ ಅದನ್ನು ಮೂರು ದಿವಸಕ್ಕೊಂದ್ಸತಿ ಕ್ಲೀನ್ ಮಾಡುವಂಥದ್ದು ಆ ಥರದ್ದು ಆಗಬೇಕು.
ಹ್ಞೂ
ಎಲ್ಲೂ ಸೊಳ್ಳೆ ಬೆಳೆಯೋದಕ್ಕೆ ಅನುಕೂಲ ವಾತಾವರಣನ ನಿರ್ಮಾಣ ಮಾಡಬಾರ್ದು ಅನ್ನೋ ಹಿನ್ನೆಲೆಯಲ್ಲಿ ಈ ಒಂದು ಸೂಕ್ತ ನಿರ್ದೇಶನ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ಸಮಾಜ ಕಲ್ಯಾಣ ಇಲಾಖೆಯವರಿಗೆ, ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಹಾಸ್ಟೆಲ್ಸ್ಗೂ ಕೂಡ ಇದೇ ನಿರ್ದೇಶನವನ್ನು ಕೊಟ್ಟಿದ್ದೀವಿ.
ಹ್ಞೂ
ಕೈಗಾರಿಕಾ ಮತ್ತು ಕಾರ್ಮಿಕ ಇಲಾಖೆಯವ್ರಿಗೂ ಕೂಡ ಈಗ ಆಲ್ರೆಡಿ ನಾವು ಅವ್ರು ಏನೇನು ಮಾಡಬೇಕು ಮತ್ತು ಬೇರೆ ಕಡೆಯಿಂದ ಬಂದಂಥ ಕಾರ್ಮಿಕರು ಏನಾದ್ರು ಇದ್ದರೆ ಅವರಲ್ಲಿ ಈ ಒಂದು ಏನು dengue ಜಾಸ್ತಿ ಇರುವಂಥ ಜಿಲ್ಲೆಗಳಿಂದ ಏನಾದರೂ ಯಾರಾದರೂ ಬಂದರೆ ಕಾರ್ಮಿಕರು ಅವ್ರನ್ನ ಸೂಕ್ತ ರೀತಿಯಲ್ಲಿ ಪರೀಕ್ಷೆ ಮಾಡುವಂಥದ್ದು ಆಗಬೇಕು ಅಂತ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಜೊತೆಗೆ ನಮ್ಮ ವಾರ್ತಾ ಮತ್ತು ಪ್ರಸಾರ ಇಲಾಖೆಯವರು ಹೆಚ್ಚು ನಮಗೆ ಪ್ರಚಾರವನ್ನು ಕೊಡುವಂಥದ್ದು, ಜನಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಅವರು ಕೂಡ ಮಾಡ್ತಾಯಿದ್ದಾರೆ.
ಹ್ಞೂ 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 ಈಗ ಸಾಧಾರಣವಾಗಿ ಇವು ಹಗಲು ಹೊತ್ತು ಕಳೆಯುವಂಥ ಸೊಳ್ಳೆಗಳು ಮನೆ ಒಳಗೇನೆ ಇವು ಹೆಚ್ಚಿರ್ತವೆ ಅಂತನಾ ಅಥವಾ ಹೊರಾಂಗಣದಲ್ಲೂ ಇರ್ಬೋದು?
ಹೌದು, ಅಲ್ಲ, ಎಲ್ಲ ಕಡೆ ಇರ್ತದೆ, ಒಳಗಡೆನೂ ಇರ್ಬೋದು ಹೊರಗಡೆನೂ ಇರ್ಬೋದು.
ಹ್ಞೂ
ಬಟ್ ಏನಂತೆ ಇದು ಹಗಲು ಹೊತ್ತು ಹೆಚ್ಚು ಚಟುವಟಿಕೆಯಿಂದ ಇರ್ತದೆ. ಆ ಸಂದರ್ಭದಲ್ಲಿ ಕಚ್ಚುವಂಥದ್ದು ಜಾಸ್ತಿ, ಜೊತೆಗೆ ಹರಡುವಂಥದ್ದು ಆ ಸಂದರ್ಭದಲ್ಲಿ ಜಾಸ್ತಿ ಇರ್ತದೆ.
ಹ್ಞೂ ಹ್ಞೂ ಅಂದರೆ ಸ್ಥಳೀಯ ಸಂಸ್ಥೆಗಳು ಇದಕ್ಕೆ ಸಿಂಪರಣೆ ಮಾಡಿ ಇದರ ನಿಯಂತ್ರಣಕ್ಕೂ ಏನಾದರೂ ಕ್ರಮ ಕೈಗೊಳ್ತಾ ಇದ್ದಾವೆ?
ಈಗ ಆಲ್ರೆಡಿ ಎಲ್ಲ ಕಡೆ ಮಾಡ್ತಾ ಇದ್ದಾರೆ.
ಹ್ಞೂ
ಏನು ಫಾಗಿಂಗ್ ಅಂತ ಮಾಡ್ತಾರೆ.
ಹ್ಞೂ
ಒಳಗಡೆ ಮನೆ ಒಳಗಡೆ ಏನಾದರೂ ಇದ್ದರೆ ಫಾಗಿಂಗ್ ಮಾಡುವಂಥದ್ದನ್ನು ಕೂಡ ಮಾಡಬೇಕು ಅಂತ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನಮ್ಮ ಇಲಾಖೆಯವರು ಈಗ ಕಳೆದ ಎರಡು ತಿಂಗಳಿಂದ ಮೇ ಜೂನ್ನಿಂದ ಈ ಒಂದು dengue, ಯಾಕಂದರೆ ಲಾಸ್ಟ್ ಇಯರು ಶುಂಠಿಕೊಪ್ಪ ಏರಿಯಾದಲ್ಲಿ ಒಂದು ಔಟ್ಬ್ರೇಕ್ ಆಗಿತ್ತು dengue, ಹೆಚ್ಚು ಪ್ರಕರಣಗಳು ವರದಿಯಾಗಿತ್ತು.
ಹ್ಞೂ ಕಂಡು ಬಂದಿತ್ತು. ಹ್ಞೂ
ಸೊ ಆ ಹಿನ್ನೆಲೆಯಲ್ಲಿ ನಾವು ಅತಿ ಹೆಚ್ಚು ಮುಂಜಾಗ್ರತಾ ಕ್ರಮಗಳನ್ನು ವಹಿಸಿದ್ರಿಂದ ನಮ್ಮ ಜಿಲ್ಲೆಯಲ್ಲಿ ಇದುವರೆಗೆ ನೂರ ಮೂವತ್ತ್ನಾಲ್ಕು ಪ್ರಕರಣಗಳು ಮಾತ್ರ ವರದಿಯಾಗಿದೆ.
ಹ್ಞೂ ಹ್ಞೂ
ಯಾವುದೇ ಸಾವು ನೋವು ಸಂಭವಿಸಿಲ್ಲ.
ಹ್ಞೂ
ಜೊತೆಗೆ ಯಾವುದು ತೀವ್ರತೆ ಜಾಸ್ತಿ ಆಗಿಲ್ಲ ಪ್ರಕರಣದಲ್ಲಿ.
ಹ್ಞೂ
ಯಾರು ಕೂಡ I C ಯುನಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು ಆ ಥರದ್ದು ಯಾವುದು ಕಂಡು ಬಂದಿಲ್ಲ.
ಹ್ಞೂ ಅಂದರೆ ಕೃಷಿ ಪರಿಸರದಲ್ಲೂ ಇರ್ಬೋದು ಅಂತೀರ ಹಗಲೊತ್ತಿನಲ್ಲಿ ಇವು?
ಇರ್ಬೋದು ಇರ್ಬೋದು ಎಲ್ಲಿ ನೀರು ಎಲ್ಲಿ ಸಂಗ್ರಹ ಆಗುತ್ತೆ ಅಲ್ಲೆಲ್ಲ ಈ ಕಡೆ ಇದು ಸೊಳ್ಳೆಗಳು ಬೆಳೆಯುವಂಥದ್ದು ಇರ್ತದೆ.
ಹಾಂ, ಈಗ ತೋಟಗಳಲ್ಲಿ. ಹ್ಞೂ ಹ್ಞೂ
ಹುಷಾರಾಗಿರ್ಬೇಕಾಗ್ತದೆ ಸಾರ್ವಜನಿಕರು.
ಈಗ ಚಿಕ್ಕ ಮಕ್ಕಳು, ಬಾಣಂತಿಯರು, ವಯಸ್ಸಾದವರು ಇವರು ಹಗಲೊತ್ತೂ ನಿದ್ದೆ ಮಾಡಬೇಕಾಗತ್ತೆ.
ಹ್ಞೂ ಹೌದು
ಅವರು ಏನು ಮುನ್ನೆಚ್ಚರಿಕೆ ವಹಿಸ್ಬೇಕಾಗತ್ತೆ
ಸರ್, ಅವರು ಕೂಡ ಸೊಳ್ಳೆ ಪರದೆ ಯೂಸ್ ಮಾಡೋವಂಥದ್ದು, ಸೊಳ್ಳೆ ರಿಪೆಲೆಂಟ್ಸ್ ಅಂತ ಏನು ಹೇಳ್ತೀವಿ ಅದನ್ನು ಯೂಸ್ ಮಾಡೋವಂಥದ್ದು ಕ್ರಮ ವಹಿಸಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ತಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಎಲ್ಲೂ ಈ ಒಂದು ಸೊಳ್ಳೆ ಬೆಳೀತಾ ಇರೋ ರೀತಿ ನೋಡ್ಕೋಬೇಕು.
ಹ್ಞೂ
ನೋಡಿಕೊಂಡ್ರೆ ಈ ಒಂದು dengue ಯಿಂದ ದೂರ ಇರ್ಬೋದು ಅಂತ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡುವಂಥದ್ದು.
ಹ್ಞೂ ಅಂದರೆ ಈ ಆಸ್ಪತ್ರೆಗೆ ದಾಖಲಾಗಿರ್ತಾರಲ್ಲ ರೋಗಿಗಳು, ಯಾವ ಹಂತದಲ್ಲಿ ಅವ್ರನ್ನ ಬಿಡುಗಡೆ ಮಾಡ್ತೀರಾ?
ಹೌದು, ಈಗ ಏನು ಕಂಪ್ಲೀಟ್ ಈಗ ಪ್ಲೇಟ್ಲೆಟ್ಸ್ ಕಡಿಮೆ ಆಗಿರುತ್ತೆ ಅಂಥವ್ರನ್ನ ಅಡ್ಮಿಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ.
ಹ್ಞೂ
ನಂತರದಲ್ಲಿ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಅವರಿಗೆಲ್ಲ ಜ್ವರ ಎಲ್ಲ ಕಡಿಮೆ ಆಗಿ ಪ್ಲೇಟ್ಲೆಟ್ಸು ಇಲ್ಲ ಇವತ್ತು ಕಡಿಮೆ ಇತ್ತು ಮತ್ತು ಜಾಸ್ತಿ ಆಗ್ತಾ ಇದೆ ಒಂದು ಮನುಷ್ಯನಲ್ಲಿ, ಏನು ಒಂದೂವರೆ ಲಕ್ಷಕ್ಕಿಂತ ಹೆಚ್ಚು ಇರಬೇಕು ಅಂದರೆ ಪ್ಲೇಟ್ಲೆಟ್ ಜಾಸ್ತಿ ಆಗ್ತಾ ಇದೆ ಅಂತ ಸಂದರ್ಭದಲ್ಲಿ, ರಿಕವರ್ ಆಗ್ತಾ ಇದೆ ಪೇಷಂಟ್ಸ್ ಅಂತ ಸಂದರ್ಭದಲ್ಲಿ ಅವರನ್ನು ಬಿಡುಗಡೆ ಮಾಡುವಂಥದ್ದನ್ನು ಮಾಡ್ತಾಯಿದ್ದೀವಿ.
ಹ್ಞೂ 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 ಇನ್ನು ಮುಖ್ಯವಾಗಿ ಈ ಬಿಡುಗಡೆ ಆದಂಥ ರೋಗಿಗಳು ಯಾವ ರೀತಿಯಾದಂಥ ಒಂದು ಆಹಾರ ಕ್ರಮವನ್ನು ಅನುಸರಿಸಬೇಕಾಗತ್ತೆ ಅಂತೀರಿ?
ಹ್ಞೂ ಈ ಸಂದರ್ಭದಲ್ಲಿ ಅವರು ಹೆಚ್ಚು ಏನು ನಾವೆಲ್ಲ ನೋಡಿದ್ದೇವೆ, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಏನು ಹೆಚ್ಚು ಒಳ್ಳೆಯ ಆಹಾರ, ಬಿಸಿ ಆಹಾರವನ್ನು ತಗೋಬೇಕು, ಅದೇ ರೀತಿ ತಗೋಬೇಕಾಗ್ತದೆ. ಜೊತೆಗೆ ಬಿಸಿನೀರು ಕುಡಿಯುವಂಥದ್ದು ಈ ಸಂದರ್ಭದಲ್ಲಿ, ಯಾಕಂದರೆ ವೈರಲ್ ಇನ್ಫೆಕ್ಷನ್, ಬೇರೆ ವೈರಲ್ ಇನ್ಫೆಕ್ಷನ್ನು ಶೀತದಿಂದ ಬರುವಂಥ ವೈರಲ್ ಇನ್ಫೆಕ್ಷನ್ಸು ಕೂಡ ಈಗ ಜಾಸ್ತಿ ಹಬ್ಬೋದ್ರಿಂದ ಬೆಚ್ಚಗಿರುವಂಥದ್ದು, ಬಿಸಿನೀರು ಕುಡಿಯುವಂಥದ್ದು, ಹೊರಗಡೆ ಯಾವುದೇ ರೀತಿ ತಿಂಡಿ ತಿನಿಸುಗಳನ್ನು ತಿನ್ನದೇ ಇರುವಂಥದ್ದನ್ನು ಕ್ರಮ ವಹಿಸ್ಬೇಕಾಗ್ತದೆ.
ಹ್ಮ್. ಮತ್ತು ಒಂದ್ಸರಿ ಈ ಕಾಯಿಲೆ ಗುಣ ಆದಮೇಲೆ ಅವ್ರು ಏನು ಎಚ್ಚರಿಕೆ ವಹಿಸ್ಬೇಕಾಗತ್ತೆ?
ಕಾಯಿಲೆ ಗುಣ ಆದಮೇಲೆ ಏನೂ ಸಮಸ್ಯೆಗಳು ಆಗೋದಿಲ್ಲ ಅವರಿಗೆ. ಬಟ್ ನೆಕ್ಸ್ಟ್ ಮನೆಯವರು ಕ್ರಮ ವಹಿಸ್ಬೇಕಾಗ್ತದೆ. ಬೇರೆಯವ್ರಿಗೆ ಏನಾದರೂ ಹರಡದೇ ಇರೋ ಥರ ಈ ಸೊಳ್ಳೆಗಳನ್ನು ನಿಯಂತ್ರಣ ಮಾಡ್ಕೊಳ್ಳೋದು ಸುತ್ತಮುತ್ತ ಪರಿಸರದಲ್ಲಿ, ಆ ಕ್ರಮಗಳನ್ನ ತಗೋಬೇಕಾಗ್ತದೆ.
ಹ್ಮ್. ಅಂದರೆ ಒಂದ್ಸರಿ ಕಾಯಿಲೆ ಬಂದಾದ್ಮೇಲೆ ಮತ್ತೆ ಈ ಸೊಳ್ಳೆ ಕಡಿದು ಮತ್ತೆ ಕಾಯಿಲೆ ಬರೋ ಸಾಧ್ಯತೆ ಇರುತ್ತಾ?
ಅವೇನಾದರೂ ಈ ಬೇರೆ ಸ್ಟ್ರೈನ್ಸ್ ಚೇಂಜ್ ಆದರೆ ಬರುವಂಥ ಚಾನ್ಸಸ್ ಇರ್ತದೆ.
ಹಾಂ.
ಹುಷಾರಾಗಿರ್ಬೇಕಾಗ್ತದೆ. ನಂತರದಲ್ಲೂ ಕೂಡ ಸೊಳ್ಳೆಯಿಂದ ಕಚ್ಚಿಸ್ಕೊಳ್ಳೋದ್ರಿಂದ ದೂರ ಇರಬೇಕಾಗ್ತದೆ.
ಹಾಂ, ಅಂದರೆ ಅದರಲ್ಲೂ ಬೇರೆ ವಿಧಗಳಿದ್ದಾವೆ.
ಬೇರೆ ಬೇರೆ ವೆರೈಟಿ ವಿಧಗಳಿದ್ದಾವೆ, ಅದರದ್ದು ಸ್ಪ್ರೆಡ್ ಆದರೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ಅದಕ್ಕೆ ಹುಷಾರಾಗಿರ್ಬೇಕಾಗ್ತದೆ ಸೊಳ್ಳೆಗಳಿಂದ.
ಅಂದರೆ ನಾಲ್ಕು ವಿಧಗಳಿದ್ದಾವೆ ಅಂತ ನಾವು ಕೇಳಿದ್ದೀವಿ.
ಹೌದೌದೌದು
ಒಂದು ವಿಧದಿಂದ ಕಾಯಿಲೆ ಬಂದರೆ ಆಮೇಲೆ ಇನ್ನೊಂದು ವಿಧದಿಂದ ಬರ್ಬೋದು.
ಹೌದೌದೌದು ಬರ್ಬೋದು, ಬರೋ ಚಾನ್ಸಸ್ ಇರುತ್ತೆ.
ಹಾಂ.
ತೀವ್ರತೆಯೂ ಕೂಡ ಜಾಸ್ತಿ ಇರ್ತದೆ, ಅದರಿಂದ ಹುಷಾರಾಗಿರ್ಬೇಕಾಗ್ತದೆ.
ಹ್ಞೂ. ಚಿಕನ್ ಗುನ್ಯಾ ಬಂದವ್ರಿಗೂ ಇದು ಬರ್ಬೋದು,
ಚಿಕನ್ ಗುನ್ಯಾ ಬಂದವ್ರಿಗೂ dengue ಬರ್ಬೋದು.
dengue ಬರ್ಬೋದು, ಅದು ಕೂಡ.
ಹೌದು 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 ಬರಬಾರ್ದು ಅಂತ ಏನಿಲ್ಲ, ಬರ್ಬೋದು.
ಹ್ಞೂ. ಇವತ್ತು ಈ ಜೀವನ ಶೈಲಿ ಕಾಯಿಲೆಗಳು ಕೂಡ ಹೆಚ್ಚಾಗಿದ್ದಾವೆ ಬಹಳ ಜನಗಳಲ್ಲಿ.
ಹೌದು,
ಅದು ಮಧುಮೇಹ ಆಗ್ಬೋದು, ರಕ್ತದ ಏರುವೊತ್ತಡ ಅಂಥ ಒಂದು ಈ ಜೀವನ ಶೈಲಿ ಕಾಯಿಲೆ ಇರೋವಂಥವ್ರು ಏನು ಮುನ್ನೆಚ್ಚರಿಕೆ ವಹಿಸ್ಬೇಕಾಗತ್ತೆ?
ಮಧುಮೇಹ, ಹೌದು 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 ಹೌದು. ಈಗ ಆಲ್ರೆಡಿ ನಮ್ಮ ಸರ್ಕಾರದ ವತಿಯಿಂದ ಈಗೇನು ಎನ್ ಸಿ ಡಿ ಪ್ರೋಗ್ರಾಮ್ ಅಂತ ಮಾಡ್ತಿದ್ದೇವೆ, ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ಒಂದು ಕಾರ್ಯಕ್ರಮ, ನ್ಯಾಷನಲ್ ಪ್ರೋಗ್ರಾಮ್ ಇದೆ. ಅದರಡಿಯಲ್ಲಿ ಏನು ಮೂವತ್ತು ವರ್ಷ ಮೇಲ್ಪಟ್ಟಂಥವ್ರೆಲ್ಲರಿಗೂ ಕೂಡ ಈ ಮಧುಮೇಹ ಮತ್ತು ಹೈಪರ್ ಟೆನ್ಷನನ್ನು ಚೆಕ್ ಮಾಡುವಂಥದ್ದು, ಅವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡುವಂಥದ್ದನ್ನು ನಮ್ಮ ಎಲ್ಲ ಸಮುದಾಯ ಆರೋಗ್ಯ ಅಧಿಕಾರಿಗಳು ಸಮುದಾಯದಲ್ಲಿ ಸಿ ಎಚ್ ಓಸ್ ಅಂತ ತೊಗೊಂಡಿದ್ದೀವಿ, ಕಮ್ಯುನಿಟಿ ಹೆಲ್ತ್ ಆಫೀಸರ್ಸ್ ಅಂತ, ಅವರು ಈ ಒಂದು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.
ಹೌದು.
ಈ ಥರದ ಕಾಯಿಲೆ ಬಂದಂಥ ಸಂದರ್ಭದಲ್ಲಿ ಅವರಲ್ಲಿ ಇಮ್ಯುನಿಟಿ ಕಡಿಮೆ ಇರ್ತದೆ, ಶುಗರ್ ಇದ್ದಂಥವ್ರಲ್ಲಿ ಅವರು ಅತಿ ಹೆಚ್ಚು ತೊಂದರೆಗೊಳಗಾಗುವಂಥದ್ದು ಆಗ್ತದೆ.
ಹಾಂ.
ಸೊ ಅಂಥವರು ತುಂಬ ಪ್ರಿಕಾಷನ್ಸ್ ತಗೋಬೇಕಾಗ್ತದೆ. ಏನಂತ ಅಂದರೆ ಈ ಒಂದು ಏನು ತಮ್ಮ ಪರಿಸರ ಇದೆ ಅಲ್ಲಿ ಅವರು ಈ ಒಂದು ಸೊಳ್ಳೆ ಕಚ್ಚೋದ್ರಿಂದ ದೂರ ಇರಬೇಕಾಗ್ತದೆ. ಅದಕ್ಕೆ ಏನೇನು ಕ್ರಮ ವಹಿಸಬೇಕು ಅದನ್ನು ಅವರೆಲ್ಲರೂ ಕೂಡ ವಹಿಸಬೇಕಾಗ್ತದೆ,
ಹಾಂ, ಅಂದರೆ ಈ ಜೀವನ ಶೈಲಿ ಕಾಯಿಲೆ ಇರುವಂಥವ್ರು ಸ್ವಲ್ಪ ಹೆಚ್ಚಿನ ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕಾಗತ್ತೆ.
ಎಚ್ಚರಿಕೆಯಿಂದ ಇರಬೇಕಾಗ್ತದೆ.
ಹಾಂ.
ಜೊತೆಗೆ ಈ ಒಂದು ಏನು ಶುಗರ್ ಇರ್ಬೋದು ಅಥವಾ ಬಿ ಪಿ ಇದ್ದಂಥವರು ನಮ್ಮ ಇಲಾಖೆಯ ವತಿಯಿಂದ ಈಗ ಆಲ್ರೆಡಿ ಸರ್ಕಾರದ ವತಿಯಿಂದ ಉಚಿತವಾಗಿ ಅವರಿಗೆ ಟ್ರೀಟ್ಮೆಂಟ್ ಕೊಡೋ ಅಂಥದ್ದು, ಅವರನ್ನು ಪರೀಕ್ಷೆ ಮಾಡಿಸೋ ಅಂಥದ್ದನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ಹೆಚ್ಚು ಜನ ಹೋಗಿ ಟ್ರೀಟ್ಮೆಂಟ್ ತೊಗೋಬೇಕು. ರೆಗ್ಯುಲರಾಗಿ ಟ್ರೀಟ್ಮೆಂಟ್ ತೊಗೊಂಡು ಅದರಿಂದ ಏನೂ ಸಮಸ್ಯೆ ಆಗೋದಿಲ್ಲ.
ತಗೊಳ್ಳದಲ್ಲಿ ನೆಗ್ಲೆಕ್ಟ್ ಮಾಡಿದ್ರೆ ಮಾತ್ರ ಅವರಿಗೆ ಈ ಥರ ತೀವ್ರವಾಗಿ ಸಮಸ್ಯೆಗಳನ್ನ ಅನುಭವಿಸುವಂಥದ್ದು ಆಗ್ತದೆ. ಅದರಿಂದ ಅವರು ಏನು ನಮ್ಮ ಸಮುದಾಯ ಆರೋಗ್ಯ ಅಧಿಕಾರಿಗಳಿದ್ದಾರೆ, ಅವ್ರ ಹತ್ರ ಹೋಗಬೇಕು, ತಾವು ಟೆಸ್ಟ್ಗೊಳ್ಪಡಬೇಕು. ಜೊತೆಗೆ ಸರ್ಕಾರದ ವತಿಯಿಂದ ಉಚಿತವಾಗಿ ನಾವು ಟ್ರೀಟ್ಮೆಂಟ್ನ ಅಂದರೆ ಮಾತ್ರೆಯನ್ನು ಕೊಡುವಂಥ ಕೆಲಸವನ್ನು ಸರ್ಕಾರ ಮಾಡ್ತಾ ಇದೆ. ಅದನ್ನು ಪಡೆದು ತಾವೆಲ್ಲರೂ ಕೂಡ ಆರೋಗ್ಯವಾಗಿರಬೇಕು ಅಂತ ವಿನಂತಿಯನ್ನು ಕೂಡ ಆರೋಗ್ಯ ಇಲಾಖೆ ವತಿಯಿಂದ ಮಾಡ್ತಾಯಿದ್ದೇವೆ.
ಅಂದರೆ ಈ dengue ಕಾಯಿಲೆಯಿಂದ ಚೇತರಿಸ್ಕೊಂಡವ್ರಿಗೆ ವಿಶ್ರಾಂತಿ ಅಗತ್ಯತೆ ಎಷ್ಟು ಮಟ್ಟಿಗೆ ಇರುತ್ತೆ ಅಂತೀರಿ?
ಹಾಂ ಸರ್, ವಿಶ್ರಾಂತಿ ಇರ್ತದೆ, ಬೇಕಾಗ್ತದೆ. ಒಬ್ಬರಿಗೆ ಇಂಡಿವಿಜುವಲ್ ಅವರವರ ಶರೀರಕ್ಕೆ ದೇಹಕ್ಕೆ ಪ್ರಕೃತಿಗೆ ಸಂಬಂಧಪಟ್ಟಂಥದ್ದು.
ದೇಹ ಪ್ರಕೃತಿ ಮೇಲೆ.
ಕೆಲವರು ತ್ರೀ ಫೋರ್ ಡೇಸ್ಗೆ ರಿಕವರ್ ಆಗಿ ಕೆಲಸಕ್ಕೆ ಬರುವಂಥದ್ದನ್ನು ಕೂಡ ನೋಡಿದ್ದೇವೆ. ಕೆಲವರಿಗೆ ಸ್ವಲ್ಪ ವಯಸ್ಸಾದಂಥವರು ಅಥವಾ ಈ ಥರ ಬೇರೆ ಬೇರೆ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂದರೆ ಬಿ ಪಿ, ಸಕ್ಕರೆ ಕಾಯಿಲೆ ಈ ಥರದ್ದು ಜಾಸ್ತಿ ಇದ್ದಂಥವ್ರು ಸ್ವಲ್ಪ ಟೈಮ್ ತಗೊಳ್ತದೆ.
ಜೀವನಶೈಲಿ ಕಾಯಿಲೆಗಳು. ಹಾಂ,
ಸೊ ಈ ಸಂದರ್ಭದಲ್ಲಿ ಹೆಚ್ಚು ಒಳ್ಳೆಯ ಆಹಾರವನ್ನು ಸೇವಿಸಬೇಕು, ಬಿಸಿಯಾದ ಆಹಾರವನ್ನು. ಜೊತೆಗೆ ಈ ಮುಂಜಾಗ್ರತೆ ಕ್ರಮಗಳನ್ನು ಏನು ಹೇಳಿದ್ದೀವಿ ಅದನ್ನು ಪಾಲಿಸಬೇಕಾಗ್ತದೆ.
ಅಂದರೆ ಸಾಕಷ್ಟು ಮೈ ಕೈ ನೋವು, ಕೀಲು ನೋವೆಲ್ಲ ಇರುತ್ತೆ ಅಂತ ಕೇಳಿದ್ವಿ.
ಹೌದೌದು, ಅದಿರ್ತದೆ, ವೀಕ್ನೆಸ್ ಇದ್ದೇ ಇರ್ತದೆ. ಈಗ ಯಾವುದೇ ಜ್ವರ ಬಂದರೆ ನಂತರದಲ್ಲಿ ಜ್ವರ ಬಿಟ್ಟು ಹೋದಂಥ ಸಂದರ್ಭದಲ್ಲೂ ಕೂಡ ವೀಕ್ನೆಸ್ ಇದ್ದೇ ಇರುತ್ತೆ.
ಹಾಂ,
ಅದೇ ರೀತಿ ನಮ್ಮ ಈ ಡೆಂಗೂನಲ್ಲೂ ಕೂಡ ಇರ್ತದೆ.
ಹ್ಞೂ
ಅದರಿಂದ ಹುಷಾರಾಗಿರ್ಬೇಕಾಗ್ತದೆ.
ಹ್ಞೂ ಒಟ್ಟಾರೆ ಈ ಸಂದರ್ಭದಲ್ಲಿ ಸತೀಶ್ ಕುಮಾರ್ ಅವರೇ, ನಮ್ಮ ಕೇಳುಗರಿಗೆ ಮತ್ತು ಸಾರ್ವಜನಿಕರಿಗೆ ಏನು ಹೇಳೋದಕ್ಕೆ ಇಚ್ಛೆ ಪಡ್ತೀರಾ?
ಈಗ ಏನು ನಮ್ಮ ಜಿಲ್ಲೆಯಲ್ಲೂ ಕೂಡ dengue ಪ್ರಕರಣಗಳು ಅಲ್ಲಿ ಇಲ್ಲಿ ವರದಿ ಆಗ್ತಾ ಇರುವಂಥದ್ದು ಕಾಣ್ತಾ ಇದ್ದೇವೆ.
ಹ್ಞೂ ಹ್ಞೂ
ತಾವೆಲ್ಲರೂ ಕೂಡ ಈ ಸಂದರ್ಭದಲ್ಲಿ ನಮ್ಮ ಇಲಾಖೆಯ ವತಿಯಿಂದ ಯಾವುದೇ ಟೆಸ್ಟ್ ಆಗಿರ್ಬೋದು ಎಲ್ಲ ಉಚಿತವಾಗಿ ನಮ್ಮ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಿಗ್ತದೆ, ಉಚಿತ ಟ್ರೀಟ್ಮೆಂಟು ಕೂಡ ಸಿಗ್ತದೆ.
ಹ್ಞೂ ಹ್ಞೂ
ನಮಗೆ ಸರ್ಕಾರ ಕೂಡ ಈಗಾಗಲೇ ಸೂಚನೆಯನ್ನು ಕೂಡ ಕೊಟ್ಟಿದೆ, ಇವರಿಗೆ ಯಾವುದೇ ರೀತಿ ಸಮಸ್ಯೆ ಆಗದಂಗೆ ಉಚಿತವಾಗಿ ಚಿಕಿತ್ಸೆಯನ್ನು ಕೊಡಬೇಕು ಅಂತ ನಿರ್ದೇಶನವನ್ನು ಕೂಡ ಕೊಟ್ಟಿದೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಈಗ ಎಲ್ಲ ಥರದ ಸಿದ್ಧತೆಗಳನ್ನು ನಾವು ಕೂಡ ಮಾಡಿಕೊಂಡಿದ್ದೇವೆ.
ಮತ್ತು ಆಂಬುಲೆನ್ಸ್ ವ್ಯವಸ್ಥೆನೂ ಇದೆ.
ಎಲ್ ಆ್ಯಂಬುಲೆನ್ಸ್ ವ್ಯವಸ್ಥೆಯೂ ಇದೆ, ಜೊತೆಗೆ ನಮಗೇನು ಅಗತ್ಯ ಔಷಧಿಗಳು ಕೂಡ ಲಭ್ಯತೆ ಇದೆ. ನಮ್ಮಲ್ಲಿ ಯಾವುದೇ ರೀತಿ ಕೊರತೆ ಇಲ್ಲ.
ಹ್ಞೂ ಹ್ಞೂ
ಸಾರ್ವಜನಿಕರಲ್ಲಿ ಮನವಿ ಮಾಡೋದೇನಂತ ಅಂದರೆ, ತಾವುಗಳು ಕೂಡ ಏನು ಈ ಒಂದು dengue ಬಂದಂಥ ಸಂದರ್ಭದಲ್ಲಿ ತಕ್ಷಣ ಏನು ಜ್ವರ ಪ್ರಕರಣ ವರದಿಯಾದ ತಕ್ಷಣ ತಾವು ಹತ್ತಿರದ ಸರ್ಕಾರಿ ಆಸ್ಪತ್ರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಇರ್ಬೋದು, ಸಮುದಾಯ ಆರೋಗ್ಯ ಕೇಂದ್ರ ಇರ್ಬೋದು, ಸಾರ್ವಜನಿಕ ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆ ಎಲ್ಲಾದರೂ ಕೂಡ ತಪಾಸಣೆಗೆ ಒಳಪಡಬೇಕು.
ಹ್ಞೂ ಹಾಂ ಹಾಂ ಹ್ಞೂ ಸರ್ಕಾರಿ ಆಸ್ಪತ್ರೆ, ಹ್ಞೂ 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 ಹ್ಞೂ
ಜೊತೆಗೆ ತಕ್ಷಣ ಅವ್ರು ಏನು ವೈದ್ಯರು ಸಲಹೆ ನೀಡ್ತಾರೆ ಅದನ್ನು ಅನುಸರಿಸಬೇಕು.
ಹಾಂ
ಅದರ ಜೊತೆಗೆ ತಮ್ಮ ಸುತ್ತಮುತ್ತಲ ಪರಿಸರವನ್ನು ಚೆನ್ನಾಗಿ ಇಟ್ಕೋಬೇಕು, ಕ್ಲೀನಾಗಿ. ಎಲ್ಲೂ ಕೂಡ ಈ ಸೊಳ್ಳೆ ಬೆಳವಣಿಗೆಗೆ ಅನುಕೂಲ ಆಗೋಂಥ ವಾತಾವರಣ ಇರಬಾರ್ದು.
ಹಾಂ ಹಾಂ
ಏನು ಸುತ್ತಮುತ್ತಲು ಏನಾದರೂ ನೀರಿಂದು ಸಂಗ್ರಹ ಇದ್ದರೆ ಅದನ್ನು ನಾಶ ಮಾಡಬೇಕು.
ಹೌದು. ಹ್ಞೂ
ಸೊಳ್ಳೆಗಳೇನಾದ್ರು ಮರಿಗಳೇನಾದರೂ ಬೆಳವಣಿಗೆ ಆಗ್ತಾಯಿದೆ ಅಂದರೆ ಅದನ್ನು ನಾಶ ಮಾಡಬೇಕು.
ಹ್ಞೂ ಹ್ಞೂ
ಜಾಸ್ತಿ ದಿವಸ ನೀರನ್ನು ಸಂಗ್ರಹಣೆ ಮಾಡಿ ಇಟ್ಕೊಳ್ಳೋವಂಥದ್ದು ಆಗಬಾರ್ದು.
ಹ್ಞೂ
ಇಟ್ಕೊಳ್ಳೇಬೇಕು ಅಂತ ಅಂದರೆ ಮೂರು ದಿವಸಕ್ಕೊಂದ್ಸರಿ ಆ ನೀರನ್ನು ಚೇಂಜ್ ಮಾಡಬೇಕು, ಕ್ಲೀನ್ ಮಾಡಬೇಕು. ಅದನ್ನು ಯಾವುದು ಬಕೆಟ್ ಇರ್ಬೋದು ಅಥವಾ ಡ್ರಮ್ಸ್ ಇರ್ಬೋದು, ಅದನ್ನು ಕ್ಲೀನ್ ಮಾಡಬೇಕು.
ಹ್ಞೂ ಕೆಲವರು ಹೂವಿನ ಕುಂಡುಗಳೆಲ್ಲ ಮನೆಯಲ್ಲೇ ಇಟ್ಕೊಂಡಿರ್ತಾರೆ.
ಕ್ಲೀನು ಹೌದು, ಅದನ್ನೆಲ್ಲ ಮಾಡಬೇಕು. ಜೊತೆಗೆ ಹವಾನಿಯಂತ್ರಣದಲ್ಲೂ ಕೂಡ ಈ ಒಂದು ಫ್ರಿಡ್ಜ್ ಹಿಂದ್ಗಡೆ ನೀರು ಕಲೆಕ್ಷನ್ ಆಗಿರುವಂಥದ್ದು ಅಲ್ಲೂ ಕೂಡ ಸೊಳ್ಳೆ ಬೆಳವಣಿಗೆ ಆಗ್ತದೆ.
ಹ್ಞೂ ಹೌದೌದು.
ಅದನ್ನೆಲ್ಲ ಕ್ಲೀನಾಗಿ ಇಟ್ಕೊಂಡು ಈ ಒಂದು dengue ನಿಯಂತ್ರಣದಲ್ಲಿ ತಾವೆಲ್ಲರೂ ಕೂಡ ಕೈ ಜೋಡಿಸ್ಬೇಕು ಅಂತ ಮನವಿಯನ್ನು ಕೂಡ ಮಾಡ್ತೇವೆ.
ಹ್ಞೂ ತುಂಬ ಸಂತೋಷ ಡಾಕ್ಟರ್ ಸತೀಶ್ ಕುಮಾರ್ ಅವರೇ, ತಾವಿದುವರೆಗೂ ಈ dengue ಜ್ವರವನ್ನು ಕುರಿತಾಗಿ ವಿವಿಧ ವಿಚಾರಗಳನ್ನು ನಮ್ಮ ಕೇಳುಗರಿಗೆ ಸವಿಸ್ತಾರವಾಗಿ ತಿಳಿಸಿದ್ದೀರ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಶ್ರೋತೃಗಳೇ, ಇದುವರೆಗೆ dengue ಜ್ವರ ಮತ್ತು ನಿಯಂತ್ರಣ ಈ ಕುರಿತಂತೆ ಕೊಡಗು ಜಿಲ್ಲೆಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಕೆಎಂ ಸತೀಶ್ ಕುಮಾರ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಶ್ರೋತೃಗಳೇ, ಇದುವರೆಗೆ ಕಾರ್ಯಕ್ರಮ ಆರೋಗ್ಯ ಅರಿವು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಕೆಪಿ ಪದ್ಮಾವತಿ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.